ಹಾಯ್ ಗೆಳೆಯರೇ ಗೆಳೆಯರೇ ಈ ವಿಡಿಯೋದಲ್ಲಿ ಜಾನ್ ಡಿಯರ್ ಐವತ್ತೆರಡು ಜೀರೋ ನಾಲ್ಕು ಬ್ಲ್ಯಾಕ್ ಬಾಡಿ, ಇದು ಕೂಡ ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ಟ್ಯಾಕ್ಟರ್ದ ಮಾಹಿತಿ ಏನು ತಿಳಿಸಿ ತಿಳಿಸ್ಕೊಡ್ತೀನಪ್ಪ ಅಂದ್ರೆ, ಅದು ಯಾವ ಪಾಸಿಂಗ್ ಐತಿ, ಈಗ ಯಾವ ಪಾಸಿಂಗ್ ಐತಿ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟ್ಯಾಕ್ಟ್ರ್ ಎಷ್ಟು ಎಚ್ ಪಿ ಐತಿ, ಮತ್ತು ಹುಡ್ಡ ಬಂಪರ್ ಐತಿಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, ಈ ಟ್ಯಾಕ್ಟರ್ದ engine with gear box good condition ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾವ, ಫ್ರೀದಾಗ ನೀವು ಕೂಡ ಮಾಡಿರಿ. ಗೆಳೆಯರದು, ಈಗ ಟ್ಯಾಕ್ಟ್ರ ಎಮ್ ಎಚ್ ಹದಿನೇಳು ಪಾಸಿಂಗ್ ಐತಿ, ಮಹಾರಾಷ್ಟ್ರ ಪಾಸಿಂಗ್ ಐತಿ. ಈಗ ಕೆ ನಲವತ್ತೆಂಟು ಪಾಸಿಂಗ ಮಾಡ್ಕೊಂಡಾರ, ಕರ್ನಾಟಕ ಪಾಸಿಂಗ್ ಆಗೈತಿ. ಜಾನ್ ಡೀರ್ ಐವತ್ತೆರಡು ಜೀರೋ ನಾಲ್ಕು ಮೀಡಿಯಮ್ದಾಗ ಹುಡ್ಡ ಬಂಪರ್ ಐತಿ, ಟೈರ್ ಓಕೆದಾವ, ಇಂಜಿನ್ ವೇಟ್ ಐತಿ. ಈ ಟ್ಯಾಕ್ಟ್ರ್ ಮಾಡಲ್ ಗೆಳೆಯರೇ ಎರಡು ಸಾವಿರದ ಹನ್ನೊಂದು ಐತಿ. ಮತ್ತು ಈಗ ಎರಡನೇ ಓನರ, ಏನು ತೊಗೊಳೋರು ನೀವು ಮೂರನೇ ಓನರ, ಡಬಲ್ ಪಿ ಟಿ ಒ ಆಗೈತಿ. ಈಗ ಕೆ ನಲವತ್ತೆಂಟು ಪಾಸಿಂಗ್ ಐತಿ ಅಂತ ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟೇ ಐತಿ. ಇದ್ರದ್ದು ಗೆಳೆಯರ ಫೈನಲ್ ರೇಟ ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ನಿಮಗೆ ಈ ಟ್ಯಾಕ್ಟರ್ ಕೂಡ ಇಷ್ಟ ಆಯ್ತಂದ್ರೆ ಐವತ್ತೆರಡು ಜೀರೋ ನಾಲ್ಕು ಜಾನ್ ಡೀರ್ ಖರೀದಿ ಮಾಡ್ಕೋಬೋದು. Old is gold. ನಿಮ್ಮ ಹಳೆಯ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಮತ್ತು ಈ ಜಾನ್ ಡೀರ್ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.